ಮಾಡಿರ್ತಕ್ಕಾಗದಲ್ಲಿ ಇವರು ಕೊಟ್ಟು ಮಳಿಗೆಗಳು ಬರ್ತಕ್ಕಂಥ ಬಾಡಿಗೆ ಹಣವನ್ನ ಕರಾಬ್ ಜಮೀನನ್ನ ಮಾರಾಟ ಮಾಡಿದ್ದಾರೆ ಮಾರಾಟ ಮಾಡಿರ್ತಕ್ಕಂಥ ಕುಟುಂಬ ಇದು ನಾನು ಅನೇಕ ಸಂದರ್ಭದಲ್ಲಿ ಇದ್ದೀನಿ ಹೇಳಿದಿನಿ ಹೂಗಳರು ಬಹುಶಃ ಈ ಸರ್ಕಾರದಲ್ಲಿ ಹೂಗಳಿಗೆ ಹೆಚ್ಚು ಅವಕಾಶ ಕೊಡ್ತಾ ಇದಾರೆ ಇದು ಒಂದು ಎರಡು ರೂಪಾಯಿ ಅಲ್ಲ ಐನೂರು ಕೋಟಿ ರೂಪಾಯಿ ಐನೂರು ಕೋಟಿ ರೂಪಾಯಿ ಸರ್ಕಾರಿ ಆಸ್ತಿಗಳನ್ನ ಇವತ್ತು ಅವ್ರ ಮನೆ ಇರ್ತಕ್ಕಂಥ ಸರ್ಕಾರಿ ಬೀಕರಾಬ್ ರೀ ಅವ್ರ ಮನೆ ಇರ್ತಕ್ಕಂಥದ್ದು ಸರ್ಕಾರಿ ಬೀಕರಾಬು ಇವತ್ತು ವಾಣಿಜ್ಯ ಮಳಿಗೆಗಳು ಕಟ್ಟಿರ್ತಕ್ಕಂಥದ್ದು ಇಲ್ಲಿ ಈಗ ನಮ್ಮ ನಾನು ಶಾಸಕರಾಗಿರ್ತಕ್ಕಂಥ ಸಂದರ್ಭದಲ್ಲಿ ಪರ್ಮಿಷನ್ ಕೊಟ್ಟಿದ್ವಿ ಇವ್ರು ಡಿ ಡಿ ಪಿ ಪರ್ಮಿಷನ್ ಕೊಟ್ಟಿದ್ರು ಪರ್ಮಿಷನ್ ತಗೊಂಡು ನಿಯೋ ಕ್ಲಬ್ ಅನ್ನ ಅವರು ಒಂದು ಕೋಟಿ ಐವತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿರ್ತಕ್ಕಂಥದ್ದು ಇದು ಎಂ ಸಿ ಸುಧಾಕರ್ ಜೆ ಕೆ ಕೃಷ್ಣಾರೆಡ್ಡಿ ಪ್ರತಿಷ್ಠೆ ಅಲ್ಲ ನಾನು ಶಾಸಕರ ಆದಾಗಲಿಂದ ಕೂಡ ಹೇಳ್ತಾ ಇದ್ದೇನೆ ಮುನ್ನೂರು ಕೋಟಿ ರೂಪಾಯಿ ಇವತ್ತು ಅದು ಐನೂರು ಕೋಟಿ ರೂಪಾಯಿ ಹೊರತು ಇವರು ಇವರ ಅವ್ರ ತಾತ ಖರೀದಿ ಮಾಡಿದ್ರೆ ನಾವು ಕೇಳ್ತಾ ಇರಲಿಲ್ಲ ಅವ್ರ ಅಪ್ಪ ಖರೀದಿ ಮಾಡಿದ್ರೆ ನಾವು ಕೇಳ್ತಾ ಇರಲಿಲ್ಲ ಸುಧಾಕರ್ ಖರೀದಿ ಮಾಡಿದ್ರೆ ನಾವು ಕೇಳ್ತಾ ಇರ್ಲಿಲ್ಲ ಸರ್ಕಾರಿ ಆಸ್ತಿ ಇವತ್ತು ಪ್ರಾಣಿಗಳಲ್ಲಿ ಈ ಜಿಲ್ಲಾಧಿಕಾರಿಗಳು ಒಬ್ಬ ಮೂರ್ಖ ಜಿಲ್ಲಾಧಿಕಾರಿ ಆ ಜಿಲ್ಲಾಧಿಕಾರಿಗಳಿಗೆ ನಾವು ಒಂದು ಪತ್ರವನ್ನ ಕೊಟ್ಟಿದ್ದೀವಿ ಅವ್ರ ಮುಂದೆ ಕೇಸ್ ಕಂಡಿದ್ದಾವೆ ಈ ಜಮೀನು ಸರ್ಕಾರಿ ಜಾಗ ವಿರುದ್ಧ ಕೇಸ್ಗಳು ಹಾಕೊಂಡಿದ್ದಾರೆ ಇವತ್ತು ಈ ಜಮೀನ್ಗೆ ಅಡ್ವರ್ಸ್ ಪೊಸಿಷನ್ಗೆ ಹಾಕ್ಕೊಂಡಿದ್ದಾರೆ ಈ ಕೇಸ್ಗಳೆಲ್ಲ ಇರೋದ್ರಿಂದ ನೀವು ಅವ್ರ ಉಸ್ತುವಾರಿ ಸಚಿವರಾಗಿರೋದ್ರಿಂದ ನಿಮ್ಮ ಕೈಯಲ್ಲಿ ಆಗೋದಿಲ್ಲ ಸಹಜವಾಗಿ ನಿಮಗೆ ಒತ್ತಡ ಇರುತ್ತೆ ನೀವು ಆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ವರ್ಗಾವ ವರ್ಗ ಮಾಡಿ ಅಥವಾ ಕೋಲಾರ ಜಿಲ್ಲೆಗೆ ವರ್ಗ ಮಾಡಿ ಅಂತ ನಾವು ಪತ್ರ ಕೊಡ್ರೆ ನಮ್ಮ ಪತ್ರ ಡಿಸ್ಮಿಸ್ ಮಾಡ್ತಾರೆ ನಾ ಹೇಳಿದೆ ಹಿಂದೇನೆ ಅಲ್ಲಿ ಒಂದು ಪ್ರತಿಭಟನೆ ಮಾಡಿದ್ವಿ ನಮ್ಮ ಡಾಕ್ಟರ್ ಕೆ ಸುಧಾಕರ್ ಜೊತೆಯಲ್ಲಿ ನೀವು ಇಲ್ಲಿಂದ ಹೋದ್ಮೇಲೆ ಆ ಲಂಡನ್ ನಲ್ಲಿ ಆ ಹಿಂದಿನ ಪ್ರಧಾನಮಂತ್ರಿಗಳು ಅವ್ರದ್ದು ಸ್ಟ್ಯಾಚ್ಯೂ ಇಟ್ಟಿದ್ರು ನೀವು ಹೋದ್ಮೇಲೆ ಸ್ಟ್ಯಾಚು ಇಟ್ಬಿಟ್ಟು ನೀವು ನೀಟಾಗಿ ಎಲ್ಲಾ ಬರಿತೀವಿ ಒಂದು ನೋಡಿದವರೆಲ್ಲ ನೋಡ್ಬೇಕು ಎಂತ ಭೂಗಲ್ಡ್ರಿಗೆ ಸಪೋರ್ಟ್ ಮಾಡ್ತಾ ಇದ್ರು ಅನ್ನುವಂಥದ್ದು ಹಾಗಾಗಿ ಇಲ್ಲಿ ಪ್ರತಿಷ್ಠೆ ಅವ್ರದ್ದು ನಮ್ದಲ್ಲ ಸರ್ಕಾರಿ ಜಾಗಗಳಲ್ಲಿ ಇವತ್ತು ಆ ಏನು ಲಿಯೋ ಕ್ಲಬ್ ಅನ್ನುವಂಥವ್ರು ಪರ್ಮಿಷನ್ ತಗೊಂಡಿದ್ವಿ ಅಂಬೇಡ್ಕರ್ ಕುತ್ತಳಿಯನ್ನ ಅಲ್ಲಿ ಇಟ್ಟಿದ್ದಾರೆ ಅದ್ ಕೊಳಕ್ಪಟ್ಟೆ ಜಿಲ್ಲಾಡಳಿತ ಬಟ್ಟೆ ಸುತ್ತಿದೆ ಅದನ್ನು ತೆಗೆಸಬೇಕು ನಾವು ಅನೇಕ ಸಂದರ್ಭಗಳಲ್ಲಿ ಪ್ರತಿಭಟನೆ ಮಾಡುವಂತ ಸಂದರ್ಭದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಮನವಿ ಮಾಡಿದ್ದೇವೆ ಐದು ನಿಮಿಷ ಕೆಲಸ ಯಾರು ಬರೋದ್ ಬೇಡ ನೀವು ಹೋಗಿ ಆ ಸಂಘಟನೆಗಳು ಯಾಕಪ್ಪ ನೀವು ಪ್ರತಿಭಟನೆ ಮಾಡ್ತಾ ಇದ್ರೆ ಬರೀ ನಾನ್ ಜೊತೆಯಲ್ಲಿ ಕರ್ಕೊಂಡು ಹೋಗಿ ಆ ಕೊಳಕು ಪಟ್ಟೆ ತೆಗೆಸಿ ಒಂದು ಕಾರ್ಲ್ಯಾಂಡ್ ಮಾಡಿದ್ರೆ ಇವತ್ತು ತಾಲೂಕಲ್ಲ ಜಿಲ್ಲೆ ಅದಕ್ಕೆ ಇಡೀ ಕರ್ನಾಟಕ ರಾಜ್ಯ ಜನ ಕೊಂಡಾಡ್ತಾ ಇದೆ ಹಾಗಾಗಿ ಇವತ್ತು ನಾವು ಎಲ್ಲೂ ಬಗ್ಗಲಿಲ್ಲ ಇವತ್ತು ವಿಧಾನಸೌಧ ಚಲೋ ಹೋಗ್ತೀವಿ ಇನ್ನೂ ಅನೇಕ ವಿಚಾರಗಳನ್ನ ಫ್ರೀಡಂ ಪಾರ್ಕ್ ಅಲ್ಲಿ ಮಾತನಾಡುವಂತದ್ದನ್ನ ಮಹೇಶ್ವರಣ್ಣ ಅವರು ನಮ್ಮ ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕರಾದಂತಹ ಚಲ ಚಲವಾದಿ ನಾರಾಯಣ ಸಮ್ಮಣ್ಣ ಅವರು ವಿಧಾನಸಭೆ ವಿರೋಧ ಪಕ್ಷದ ನಾಯಕರು ಆರ್ ಅಶೋಕಣ್ಣ ಅವರು ಮತ್ತು ನಿಖಿಲ್ ಅವರು ಇನ್ನೂ ಅನೇಕರು ವಿಜಯೇಂದ್ರಣ್ಣ ಅವರು ಎಲ್ರು ಕೂಡ ಬರ್ತಾರೆ ಅಲ್ಲಿ ಅನೇಕ ವಿಚಾರಗಳನ್ನ ಮಾತನಾಡುವುದಿದೆ ಅಲ್ಲಿಂದ ಮತ್ತೆ ಪಾದಯಾತ್ರೆ ಮೂಲಕ ವಿಧಾನಸೌಧದ ಮುತ್ತಿಗೆ ಹಾಕುವಂತ ಕೆಲಸವನ್ನ ಮಾಡ್ತೇವೆ